ಇಲ್ಲಿ ಜೀವನಕ್ಕೆ ಸಂಬಂಧಪಟ್ಟಂಥ ಕೆಲವು ಮಹತ್ವದ ವಿಚಾರಗಳನ್ನು ವಾಸ್ತವಿಕ ಬದುಕಿನಲ್ಲಿ ಜನರ ಭಾವನೆಗಳು, ವಿಚಾರಗಳು ಯಾವ ರೀತಿ ಇದೆ, ಈ ಕಲಿಯುಗದಲ್ಲಿ ಜನರ ಭಾವನೆಗಳು ಯಾವ ರೀತಿ ಬದಲಾಗಿದೆ, ವಿಚಾರಗಳು ಯಾವ ರೀತಿ ಬದಲಾಗಿದೆ ಅನ್ನುವ ವಿಷಯ ಕುರಿತು ಕೆಲವು ಆಲೋಚನೆಗಳು, ವಿಷಯಗಳು ಈ ವಿಡಿಯೋದಲ್ಲಿ ವ್ಯಕ್ತಪಡಿಸಿದ್ದೇನೆ. ಇಲ್ಲಿ ನಾವಿರುವ ಈ ಸಮಾಜದಲ್ಲಿ ನೀವು ಮಾಡುತ್ತಿರುವ ಯಾವುದೇ ಒಂದು ಕೆಲಸದಲ್ಲಿ ಯಾವುದೇ ಒಂದು ಕಾರಣಕ್ಕೆ ಕೆಲಸದಲ್ಲಿ ಸೋಲು ಕಂಡ ಮಾತ್ರಕ್ಕೆ ನಿಮ್ಮ ಜೀವನ ಇಲ್ಲಿಗೆ ಕೊನೆಗೊಳ್ಳುವುದಿಲ್ಲ. ಆ ಸೋಲನ್ನು ಮತ್ತೆ ಎದುರಿಸಿ ಬದುಕಿದರೆ ನಿಮ್ಮ ಜೀವನದಲ್ಲಿ ಗೆಲುವನ್ನು ತಂದೆ ಕೊಟ್ಟೇ ಕೊಡ್ತದೆ. ಅದಕ್ಕೆ ಯಾವಾಗಲೂ ಪ್ರಯತ್ನದಲ್ಲಿರಬೇಕು. ಶ್ರಮವಹಿಸಿ ದುಡಿಬೇಕು. ಸೂರ್ಯಾಸ್ತ ಆದ ಮೇಲೆ ಹಗಲು ಬಂದೇ ಬರುತ್ತದೆ. ಅದಕ್ಕೆ ಜೀವನದಲ್ಲಿ ಸೋಲು ಕಂಡ ಮಾತ್ರಕ್ಕೆ ನಿಮ್ಮ ಜೀವನದಲ್ಲಿ ಮತ್ತೆ ಪ್ರಯತ್ನ ಮಾಡ್ತಾ ಇರಬೇಕು. ಅದುವೇ ಬದುಕಿನ ಒಂದು ಸಾಧನೆ. ನಮ್ಮ ದೇಹಕ್ಕೆ ನೋವುಗಳಿದ್ದಂತೆ ನಮ್ಮ ಮನಸ್ಸಿಗೂ ನೋವುಗಳು ಇರ್ತವೆ. ಇಲ್ಲಿ ನಮ್ಮ ದೇಹಕ್ಕೆ ಪೆಟ್ಟು ಬಿದ್ದ ಮಾತ್ರಕ್ಕೆ ನೋವು ಉಂಟಾಗ್ತವೆ. ಇಲ್ಲಿ ನಮ್ಮ ಮನಸ್ಸಿಗೆ ಬೇರೊಬ್ಬರು ಆಡಿದ ಮಾತುಗಳಿಂದ ನೋವು ಉಂಟಾಗ್ತದೆ ಅಷ್ಟೇ. ದೇಹದ ಪೆಟ್ಟು ವೈದ್ಯಕೀಯ ಔಷಧಿಯಿಂದ ಗುಣಪಡಿಸಿದರೆ ಮನಸ್ಸಿನ ನೋವು ವಾಸಿಯಾಗೋದಕ್ಕೆ ಎರಡು ಔಷಧ್ಯ, ಅವುಗಳೆಂದರೆ ಒಂದು ಕಾಲ, ಮತ್ತೊಂದು ಮೌನ.
ನಿನ್ನ ಬದುಕು ಬಂಗಾರ ಆಗುತ್ತದೆ ಎಂದು ಬಕಪಕ್ಷಿಯಂತೆ ಕುಳಿತುಕೊಂಡರೆ ನಿನ್ನ ಬದುಕು ಬಂಗಾರ ಆಗೋದಿಲ್ಲ. ಶ್ರಮ ಪಡಬೇಕು, ಕಷ್ಟಪಡಬೇಕು, ಕಷ್ಟಪಟ್ಟು ದುಡಿಯಬೇಕು. ನಿನ್ನ ಹಣೆ ಬರದಲ್ಲಿ ಜೀವನವಿಲ್ಲ, ನಿನ್ನ ಹಣೆಯ ಬೆವರಿನಲ್ಲಿ ಜೀವನವಿದೆ. ಕೂತು ಉಂಡರೆ ಕುಡಿಕೆ ಹೊನ್ನ ಸಾಲದು, ಕೈ ಕೆಸರಾದರೆ ಬಾಯಿ ಮೊಸರು. ದುಡಿದು ಸಂಸಾರ ಮಾಡಿದರೆ ರಾಜ ರಾಜನಾಗುತ್ತೀಯ, ಇಲ್ಲದಿದ್ದರೆ ಭಿಕಾರಿಯಾಗುತ್ತೀಯ ಅಷ್ಟೇ. ನಿನ್ನ ಜೀವನದಲ್ಲಿ ಪದೇ ಪದೇ ಯಾವಾಗಲೂ ಕಷ್ಟಗಳು ಬರುತ್ತಿದ್ದರೆ ನಿನ್ನ ಹಣೆ ಬರ ಸರಿ ಇಲ್ಲ ಅಂತಲ್ಲ. ಮುಂದೆ ನಿನಗೋಸ್ಕರ ತುಂಬ ಸುವರ್ಣಾವಕಾಶಗಳು, ಒಳ್ಳೆಯ ದಿನಗಳು ಕಾಯುತ್ತಿವೆ ಎಂದರ್ಥ. ಸಮಾಧಾನದಿಂದ ಇರು, ಅವಕಾಶಕ್ಕಾಗಿ ಕಾದು ನೋಡು. ಸಮಾಜದಲ್ಲಿ ನಮ್ಮತನವನ್ನು ನಾವೇ ಸರಿಪಡಿಸಿಕೊಂಡರೆ ಸಾಕು. ಇನ್ನೊಬ್ಬರಿಗೆ ಒಳ್ಳೆತನದ ಬಗ್ಗೆ ಹೇಳುವ ಕಾಲ ಇಲ್ಲ. ಇದು ಕಲಿಯುಗ. ಅಂದರೆ ಒಂದು ಮಾತು, ಲೋಕದ ಡೊಂಕು ನೀವೇ ಕಿತ್ತಿದ್ದೀವಿರಿ, ನಿಮ್ಮ ನಿಮ್ಮ ಮನವು ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ತನು ಸಂತೈಸಿಕೊಳ್ಳಿ ಎನ್ನುವಂತೆ ಇಡೀ ಜಗತ್ತನ್ನೇ ಸರಿಪಡಿಸಿದಂತೆ ನಮ್ಮಲ್ಲಿ ನಾವು ಪರಿವರ್ತನೆ ತಂದುಕೊಂಡರೆ ಸಾಕು ಅಷ್ಟೇ. ಇಲ್ಲಿ ಬೇರೆಯವರಿಗೆ ಒಳ್ಳೆ ಹೇಳುವ ಕಾಲ ಉಳಿದಿಲ್ಲ. ಇದು ಕಲಿಯುಗ. ಈ ಕಲಿಯುಗದಲ್ಲಿ ಯಾರಿಗೂ ಒಳ್ಳೆಯದು ಹೇಳುವ ಕಾಲ ಉಳಿದಿಲ್ಲ. ತಂದೆ ತಾಯಿಯವರ ಮಾತುಗಳಿಗೆ ಬೆಲೆ ಕೊಡದ ಈ ಜನ ಈ ಸಮಾಜದ ಜನರ ಮಾತಿಗೆ ಬೆಲೆ ಕೊಡ್ತಾರ? ಒಳ್ಳೆಯದನ್ನೇ ಹೇಳಲು ಹೋದವರಿಗೆ ವೈರತ್ವ ಬೆಳೆಸಿಕೊಳ್ಳುವ ಈ ಜನ, ಇನ್ನು ಒಳ್ಳೆ ಕಾಲ ಎಲ್ಲೈತಿ? ಈಗಿನವರಿಗೆ ಒಳ್ಳೆ ಮಾತುಗಳು, ವಿಚಾರಗಳು ಯಾರಿಗೂ ಸಹಿಸುವುದಿಲ್ಲ. ಇದು ವಾಸ್ತವ ಸತ್ಯ. ಹಿಂದೆ ಒಂದು ಕಾಲ ಇತ್ತು, ಅಲ್ಲಿ ಜಾಸ್ತಿ ಅವಿಭಕ್ತ ಕುಟುಂಬಗಳಿದ್ದವು, ಅಂದರೆ ಜಾಯಿಂಟ್ ಫ್ಯಾಮಿಲೀಸ್. ಈ ಅವಿಭಕ್ತ ಕುಟುಂಬದಲ್ಲಿ ಅಜ್ಜ ಅಜ್ಜಿ, ಪೋಷಕರು, ಮಕ್ಕಳು ಮತ್ತು ಇತರ ಸಂಬಂಧಿ ಸಂಬಂಧ ಸಂಬಂಧಿಕರಂಥ ಹಲವಾರು ತಲೆಮಾರುಗಳು ಒಂದೇ ಕುಟುಂಬದಲ್ಲಿ ಒಟ್ಟಿಗೆ ವಾಸಿಸುವ ದೊಡ್ಡ ಕುಟುಂಬ ವ್ಯವಸ್ಥೆಯಾಗಿತ್ತು. ಇವಾಗ ಈ ಕಲಿಯುಗದಲ್ಲಿ ವಿಭಕ್ತ ಕುಟುಂಬಗಳೇ ಜಾಸ್ತಿ.
ನಿನ್ನ ಮನೆಯ ಸಂಸಾರದ ಜವಾಬ್ದಾರಿಯನ್ನು ನೀನೇ ಹೊರಬೇಕು. ನಿನ್ನ ಮನೆಯಲ್ಲಿ ಏನಿದೆ ಏನಿಲ್ಲ ಎಂದು ಯಾರೂ ಕೇಳಲ್ಲ. ನೀನು ದುಡಿದರೆ ನಿನಗೆ ಅನ್ನ, ನೀನು ದುಡಿದಿಲ್ಲ ಅಂದರೆ ಏನೂ ಇಲ್ಲ. ನಿನ್ನ ನೀನು ದುಡಿದರೆ ನಿನ್ನ ಬುಟ್ಟಿಯಲ್ಲಿ ರೊಟ್ಟಿ, ಇಲ್ಲದಿದ್ದರೆ ಖಾಲಿ ಬುಟ್ಟಿ. ತಮ್ಮ, ಈ ಸಂಸಾರ ಎಂಬುದು ಅಷ್ಟೊಂದು ಸರಳಲ್ಲ. ಈ ಸಂಸಾರ ಎಂಬ ಸಾಗರ ಪಾರು ಮಾಡಿದವನಿಗೆ ಗೊತ್ತು ಇದರ ಮಹಿಮಾ. ಸಂಸಾರ ಎಂಬ ಸಾಗರ ಪಾರು ಮಾಡಿದರೆ ಮಾಡಿದವರೇ ಗೆದ್ದ, ಇಲ್ಲದಿದ್ದರೆ ಬಿದ್ದ. ಹಿಂದೆ ಒಂದು ಕಾಲ ಇತ್ತು, ವ್ಯಕ್ತಿಯ ಗುಣಕ್ಕೆ, ನಡತೆಗೆ, ಅವನ ನಂಬಿಕೆಗೆ ಬೆಲೆ ಗೌರವ ಕೊಡುವ ಕಾಲ. ಆದರೆ ಈ ಕಲಿಯುಗದಲ್ಲಿ ಗುಣಕ್ಕಿಂತ ಹಣಕ್ಕೆ ಜಾಸ್ತಿ ಬೆಲೆ. ಈ ಯಾಂತ್ರಿಕ ಬದುಕಿನಲ್ಲಿ ಜನರ ಭಾವನೆಗಳು, ಅವರ ನಡೆ ನುಡಿ, ಸಂಸ್ಕೃತಿ, ಸಂಸ್ಕಾರ ಇವೆಲ್ಲವೂ ಬದಲಾಗಿ ಅವರ ಬಂಧು ಬಳಗ ಸಂಬಂಧಿಕರನ್ನು ಮರೆತು ಬಿಡ್ತಾ ಇದ್ದಾರೆ. ಇಲ್ಲಿ ಸಂಸಾರ ಎನ್ನುವುದು ಮುಳ್ಳಿನ ಹಾಸಿಗೆ ಥರ. ಹೆಜ್ಜೆ ಹೆಜ್ಜೆಗೂ ಕಷ್ಟಗಳು, ದುಃಖ, ದುಮ್ಮಾನ, ಅಪಮಾನ, ಅವಮಾನ, ಜನರಿಂದ ನಿಂದನೆ, ಸೋಲುಗಳು, ಏರಿಳಿತಗಳು ಬರ್ತವೆ. ಇವುಗಳು ಬರ್ತವೆ ಎಂದು ಹೆದರಿ ಹೋಗುವುದು ಅದು ಜೀವನವಲ್ಲ. ಕಷ್ಟಗಳಿಗೆ ತಪ್ಪಿಸಿಕೊಂಡು ಬದುಕುವುದಲ್ಲ, ಅವುಗಳೊಂದಿಗೆ ಬೆಳೆಯುತ್ತಾ ಸಾಗುವುದೇ ನಿಜವಾದ ಜೀವನ. ಮನಸ್ಸು ಒಂದು ಕನ್ನಡಿ ಥರ. ಅದಕ್ಕೆ ನೀನು ನೋಡಿ ನಕ್ಕರೆ ಅದು ನಗುತ್ತದೆ, ಅತ್ತರೆ ಅಳುತ್ತದೆ. ಅಂದರೆ ಮನುಷ್ಯನು ಯಾವ ರೀತಿಯಾಗಿ ಯೋಚನೆ ಮಾಡುತ್ತಾನೋ ಅದೇ ರೀತಿಯಾಗಿ ನಡೆಯುತ್ತದೆ. ಒಳ್ಳೆಯದು ವಿಚಾರ ಮಾಡಿದರೆ ಒಳ್ಳೆಯದು, ಕೆಟ್ಟದಾಗಿ ವಿಚಾರ ಮಾಡಿದರೆ ಕೆಟ್ಟದು. ಇದು ಸತ್ಯ ಮಾತು. ಸ್ವಾರ್ಥ ಮತ್ತು ನಿಸ್ವಾರ್ಥ ಇವುಗಳ ನಡುವಿನ ಇಷ್ಟೇ ವ್ಯತ್ಯಾಸ. ನಾನು ನನ್ನದು ನನಗೆ, ಎಲ್ಲವೂ ನನ್ನದೇ, ಎಲ್ಲವೂ ನನಗೆ ಬೇಕು, ನನ್ನಿಂದಲೇ ನೀನು, ನಿನಗೆ ನಿನಗೋಸ್ಕರ, ಬೇರೊಬ್ಬರಿಗೋಸ್ಕರ ನೀನು ಬದುಕು, ಇನ್ನೊಬ್ಬರಿಗೂ ಬದುಕಲು ಬಿಡು, ಇದುವೇ ನಿಸ್ವಾರ್ಥ. ನಾನು ಬದುಕುತ್ತೇನೆ, ನೀನು ಬದುಕು, ನಾನು ತಿನ್ನುತ್ತೇನೆ, ನೀನು ತಿನ್ನು ಎಂಬ ವಿಚಾರ ಮಾಡುವುದೇ ನಿಸ್ವಾರ್ಥ.
ಇಲ್ಲಿ ಚಿಂತೆಗೂ ಮತ್ತು ಚಿತೆಗೂ ಇಷ್ಟೇ ವ್ಯತ್ಯಾಸ. ಚಿಂತೆಯು ಜೀವಂತ ದೇಹ ಸುಟ್ಟರೆ ಚಿತೆಯು ಸತ್ತ ದೇಹ ಸುಡುತ್ತದೆ. ಅದಕ್ಕೆ ಹೇಳುವುದು ಜಾಸ್ತಿ ಚಿಂತೆ ಮಾಡಬಾರದೆಂದು. ನೀವು ಜಾಸ್ತಿ ಚಿಂತೆ ಮಾಡಿದರೆ ಹಲವಾರು ಕಾಯಿಲೆಗಳು ಬರ್ತಾ ಬರ್ಬೋದು. ಮನುಷ್ಯನಿಗೆ ಎಷ್ಟೇ ಕಷ್ಟಗಳು ಬಂದರೂ ನಾನು ದುಡಿದು ತಿನ್ನುತ್ತೇನೆ ಎಂಬ ಧೈರ್ಯ ಇರಬೇಕು ಅಷ್ಟೇ. ಚಿಂತೆ ಮಾಡೋದರಿಂದ ಯಾವ ಲಾಭವಿಲ್ಲ, ಚಿಂತೆಗೆ ಯಾವ ಮದ್ದು ಇಲ್ಲ, ಯಾವ ಸಹ ಪರಿಹಾರವೂ ಇಲ್ಲ. ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ಎಂದರೆ of the people, by the people and for the people. ಅಂದರೆ ಜನರು ಜನರಿಗೋಸ್ಕರ, ಜನರು ಜನರಿಗಾಗಿ, ಜನರಿಗೋಸ್ಕರ ಆಳಲ್ಪಡುವ ಸರ್ಕಾರ ಪ್ರಜಾಪ್ರಭುತ್ವ ಎನ್ನುವರು. ನಾವಿರುವ ಈ ಸಮಾಜದಲ್ಲಿ ನಮ್ಮ ಜೀವನದಲ್ಲಿ ಶಿಕ್ಷಣವು ಅತಿ ಅಮೂಲ್ಯವಾದದ್ದು. ನಿನ್ನಲ್ಲಿರುವ ಹಣ, ಬೆಳ್ಳಿ, ಬಂಗಾರ ಎಲ್ಲವೂ ದೋಚಬಹುದು, ಆದರೆ ನಿನ್ನಲ್ಲಿರುವ ವಿದ್ಯೆ, ಬುದ್ಧಿ, ಪದವಿಗಳು ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಎಷ್ಟು ಓದಿದ್ದೇನೆ ಅನ್ನುವುದು ಮುಖ್ಯವಲ್ಲ, ಆ ಓದಿನಿಂದ ನೀನೆಷ್ಟು ಜ್ಞಾನ, ಮೌಲ್ಯಗಳು, ಸಂಸ್ಕಾರ ಪಡೆದುಕೊಂಡಿದ್ದೆ ಅನ್ನುವುದು ಮುಖ್ಯ. ಮನೆಯಲ್ಲಿ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ. ಶಿಕ್ಷಣದಿಂದ ಇಡೀ ಜಗತ್ತನ್ನೇ ಗೆಲ್ಲಬಹುದು. ಶಿಕ್ಷಣವೇ ಶಕ್ತಿ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.